ಇನ್ನು ಈ ಸಂಬಂಧ ಮಾತನಾಡಲಿಕ್ಕೆ ಯುವ ಮೋರ್ಚಾ ಅಧ್ಯಕ್ಷರಾದಂತಹ ಕಿರಣ್ ಅವರಿದ್ದಾರೆ. ನಮಸ್ತೆ ಕಿರಣ್ ಅವರೇ. ಈಗ ಮೈಸೂರಿನಲ್ಲಿ ಒಬ್ರು ಮೇಯರ್ ಆಗಿದ್ದಂತವ್ರು ಇವತ್ತು ಈ ರೀತಿ ಒಂದು ಕೃತ್ಯ ಮಾಡಿದ್ದಾರೆ. ಮನೆ ಮುಂದೆ ಕಾರ್ ನಿಂತಿದ್ದು ಅನ್ನೋ ಒಂದು ಕಾರಣಕ್ಕೆ ಕಾರಿನ ಸುತ್ತೆಲ್ಲ ಗೀಚಿರುವಂತದ್ದು, ಈ ಈ ರೀತಿ ಘಟನೆ ನೋಡಿದ್ರೆ ಏನ್ ಅನ್ಸುತ್ತೆ ಅಂತ?
ಒಬ್ಬರು ಸಮಾಜದಲ್ಲಿ ಪ್ರಜ್ಞಾವಂತ ನಾಗರಿಕರಾಗಿ ಒಂದು ಗೌರವಾನ್ವಿತ ಹುದ್ದೆಯನ್ನೇ ಮೈಸೂರು ನಗರದಲ್ಲಿ ಅನುಭವಿಸಿದಂತ ಅನ್ವರ್ ಬೇಗ್ ಅವರು ಸಾರ್ವಜನಿಕವಾಗಿ ಈ ರೀತಿ ಮಾಡಿರ್ತಕ್ಕಂಥದ್ದು ಬಹಳ ಖಂಡನೀಯ. ಸಾರ್ವಜನಿಕ ಜೀವನದಲ್ಲಿ ಇರ್ಬೇಕಾದ್ರೆ ಅವರು ಎಸ್ ಸಿ ವಿ ಕಾರ್ ನಿಲ್ಲಿಸಿದಂತವ್ರು ಯಾರು ಇರ್ತಾರೆ ಅವ್ರಿಗೆ ಕರೆದು ವೆಹಿಕಲ್ ನ ತೆಗೆಯೋದಕ್ಕೆ ಸೂಚನೆ ಮಾಡಿ ಏನೋ ಒಂದ್ ಮಾಡ್ಬೋದಿತ್ತು.
ಹೌದು
ಆದ್ರೆ ಆ ಗಾಡಿಯನ್ನ ವಿರೂಪಗೊಳಿಸಿ ಅವ್ರಿಗೆ ದುರಹಂಕಾರದ ವರ್ತನೆ ತೋರಿರ್ತಕ್ಕಂಥದ್ದು ಅವರು ಬಹುಶಃ ಕಾಂಗ್ರೆಸ್ ನ ನಗರ ಪಾಲಿಕೆ ಸದಸ್ಯರಾಗಿ ಬಹುಶಃ ಮೇಯರ್ ಆಗಿದ್ರು ಅಂತ ಅನ್ಸುತ್ತೆ.
ಹೌದು
ಒಂದು ಕಡೆ ಸರ್ಕಾರ ನಮ್ದಿದೆ, ಏನ್ ಬೇಕಾದ್ರೂ ಮಾಡ್ಬೋದು ಅಂತಕ್ಕಂಥ ಒಂದು ಆ ದುರಹಂಕಾರ ಅವರಲ್ಲಿ ಇರ್ಬೋದು ಅಂತಕ್ಕಂಥದ್ದು ಈ ಈ ಸಣ್ಣ ಸಣ್ಣ ವಿಚಾರಗಳಲ್ಲೇ ಗೊತ್ತಾಗ್ಬಿಡುತ್ತಲ್ಲ.
ಹ್ಮ್
ಅದೇನ್ ಬಹಳ ದೊಡ್ಡ ವಿಚಾರ ಏನಲ್ಲ. ಅದ ಅವ್ರ ಮನೆ ಅವ್ರ ಮನೆಯಿಂದ ಮಾಡಿರ್ತಕ್ಕಂಥ ರಸ್ತೆನ ಸಾರ್ವಜನಿಕ ರಸ್ತೆ, ಸಾರ್ವಜನಿಕ ರಸ್ತೆಯಲ್ಲಿ ಯಾರೋ ಗೊತ್ತಿಲ್ದೇನೆ ಗುರಿ ಗುರಿ ಗೊತ್ತಿಲ್ದೇನೆ ಏನೋ ಒಂದ್ ಅನ್ಎಕ್ಸ್ಪೆಕ್ಟೆಡ್ ಏನೋ ಅರ್ಜೆಂಟ್ ಇರುತ್ತೆ, ವೆಹಿಕಲ್ ಪಾರ್ಕಿಂಗ್ ಮಾಡಿರ್ತಾರೆ. ಅದನ್ನೇ ಇವರು ದೊಡ್ಡದಾಗಿ ತಗೊಂಡು ಆ ಗಾಡಿನ ವಿರೂಪಗೊಳಿಸಿ ಅವ್ರು ಲಕ್ಷಾಂತರ ರೂಪಾಯಿ ಯಾರೋ ಲೋನು ಸಾಲನ ಏನೋ ಮಾಡಿ ತಗೊಂಡಿರ್ತಾರೆ ವೆಹಿಕಲ್ಗಳನ್ನ.
ಹೌದು
ಈ ರೀತಿ ಮಾಡಿದ್ರೆ ಮಾಡೋ ಸಹ ಅವ್ರಿಗೆ ಎದುರಿಸ್ತಕ್ಕಂಥ ಕೆಲಸನೂ ಮಾಡಿರ್ಬೋದೇನೋ ಬಹುಶಃ. ಯಾಕೆಂದ್ರೆ ರಾಜಕೀಯ ದರ್ಪದಲ್ಲಿ ಇವ್ರು ಅಂತ ಕೆಲಸ ಮಾಡೋರ್ಗೆ ನೀವು ನೀವೇ ಮಾಡಿರೋ ತಪ್ಪು ಅಂತ ವಾದ ಮಾಡಿ ಅವ್ರಿಗೆ ದರ್ಪವನ್ನ ತೋರಿಸ್ತಕ್ಕಂಥ ಕೆಲಸನೂ ಆಗಿರ್ಬೋದು.
ಹ್ಮ್ ಹ್ಮ್
ಎಲ್ಲೋ ನಿಮ್ಗೆ ಎಲ್ಲೋ ನಿಮ್ಗೆ ಕೆಲವು ದೃಶ್ಯಾವಳಿಗಳು ಸಿಕ್ಕಿರೋದ್ರಿಂದ ಮಾತ್ರ ಗೊತ್ತಾಗಿರ್ತದೆ.
ಹೌದು.
ಆ ಓದಿರತಕ್ಕಂಥದ್ದು ಮತ್ತೊಂದು ಮಗದೊಂದು ದೌರ್ಜನ್ಯ ಮಾಡಿರ್ತಕ್ಕಂಥದ್ದೆಲ್ಲ ಸಿಕ್ಕಿರ್ಲಿಕ್ಕಿಲ್ಲ ಬಹುಶಃ. ಇಂಥವ್ರಿಗೆ ದಯಮಾಡಿ ಆ ವೆಹಿಕಲ್ ಅನ್ನು ಸ್ಥಳೀಯ ಠಾಣೆಗೆ ಒಂದು ಕಂಪ್ಲೇಂಟ್ ಅನ್ನ ಕೊಡ್ಬೇಕು. ಅವ್ನ ನೆರವಿಗೆ ಏನಾರ ಬೇಕು ಅಂತಂದ್ರೆ ನಾವು ಸಹ ಅವ್ರ ನೆರವು ನಿಲ್ತೀವಿ ಅಂತಕ್ಕಂಥದ್ದನ್ನ ತಮ್ಮ ಮಾಧ್ಯಮದ ಮೂಲಕ ಹೇಳ್ತಾ ಇದ್ದೀನಿ ಮೇಡಮ್.
ಖಂಡಿತ ಕಿರಣ್ ಅವರೇ, ಇನ್ನೊಂದೇನು ಅಂತ ಅಂದ್ರೆ ಈಗ ಅದು ಕ್ಯಾಮ್ರಾ ಅಂದ್ರೆ ಏನ್ ಕಾರಲ್ಲಿ ಡ್ಯಾಶ್ ಕ್ಯಾಮ್ರಾ ಇತ್ತು, ಅದರಿಂದ ರೆಕಾರ್ಡ್ ಆಗಿದೆ. ಇಲ್ಲ ಅಂತ ಅಂದ್ರೆ ಈ ರೀತಿ ಯಾರು ಮಾಡಿದ್ರು ಅಂತ ಗೊತ್ತೇ ಆಗ್ತಿರ್ಲಿಲ್ವೇನೋ. ಜೊತೆಗೆ ಅವ್ರು ರಾಜಾರೋಷವಾಗಿ ಏನು ಕಾರ್ನ ಗೀಚಿಲ್ಲ, ಯಾರಿಗೂ ಗೊತ್ತಾಗದ ರೀತಿ ಮಾಡಿದ್ದಾರೆ.
ಹೌದು, ಬಹುಶಃ ಬಹುಶಃ ಅವನು ಆ ಅನ್ವರ್ ಬೇಗ್ ಅವ್ರಿಗೂ ಗೊತ್ತಿರ್ಲಿಕ್ಕಿಲ್ಲ ಗಾಡಿಲಿ ಅದಿದೆ ಅಂತ.
ಖಂಡಿತ
ಅವರು ಆ ಕಡೆ ಈ ಕಡೆ ನೋಡಿ ಸಿ ಸಿ ಕ್ಯಾಮ್ರಾ ಎಲ್ಲ ನಾನು ಏನ್ ಬೇಕಾದ್ರೂ ಮಾಡ್ಬೋದು ಅನ್ನೋ ಅದು ಮನ್ಸಿಗೆ ತಗೊಂಡ್ ಮಾಡಿರೋ ರೀತಿ ಇದೆ.
ಹೌದು.
ನಾನು ಗಮನಿಸ್ದೆ ಈಗ ವಿಡಿಯೋ ವಿಜುವಲ್ಸ್ನೆಲ್ಲ, ಅವರು ಕೈಲಿ ಏನೋ ಇಟ್ಕೊಂಡು ಯಾವ್ದೋ ಒಂದು ಐದು ತರ ಇಟ್ಕೊಂಡು ಏನೋ ಸ್ಕ್ರಾಚ್ ಮಾಡ್ರೋ ತರ ಏನೋ ಇದೆ ವಿಜುವಲ್ಸ್ ಅಲ್ಲಿ.
ಹ್ಮ್ ಕಲ್ಲು ಹೌದು.
ಅವರು ಒಂದು ಸಾರ್ವಜನಿಕ ಜೀವನದಲ್ಲಿ ಇರ್ಬೇಕಾದ್ರೆ ಈ ತರ ಸಣ್ಣ ಕೃತ್ಯಕ್ಕೆಲ್ಲ ಇಳಿಬಾರ್ದು. ಇದು ಅವನ್ನ ಅವನಿಗೆ ಗೌರವ ತರತಕ್ಕಂಥದ್ದಲ್ಲ. ಯಾಕೆಂದ್ರೆ ಮೈಸೂರಿನ ಒಬ್ಬ ಪ್ರಥಮ ಪ್ರಜೆಯಾಗಿ ನೂರಾರು ಜನ ಬುದ್ಧಿ ಹೇಳ್ಬೇಕಾದಂತ ಈ ದೊಡ್ಡ ವ್ಯಕ್ತಿನ ಈ ಸಣ್ಣ ಕೆಲಸ ಮಾಡಿದಾನೆ ಅಂತಂದ್ರೆ ಇದು ಒಂದು ವ್ಯಕ್ತಿತ್ವವನ್ನು ತೋರಿಸ್ತದೆ.
ಹ್ಮ್
ಮುಂದಿನ ದಿನಗಳಲ್ಲಿ ಸ್ಥಳೀಯರು ಸಹ ಈತನ ವಿಷಯ, ಈತನ ವರ್ತನೆಯನ್ನ ತಿಳಿದೇ ಅವನಿಗೆ ತಕ್ಕ ಪಾಠವನ್ನ ರಾಜಕೀಯ ಜೀವನದಲ್ಲಿ ಕಲಿಸ್ಬೇಕು ಅಂತಕ್ಕಂಥದ್ದನ್ನ ತಮ್ಮ ಮಾಧ್ಯಮದ ಮೂಲಕ ಒತ್ತಾಯ ಮಾಡ್ತಾ ಇದ್ದೇನೆ.
ಖಂಡಿತ ಖಂಡಿತ ಧನ್ಯವಾದ ಕಿರಣ್ ಗೌಡ ಅವರೇ ಮಾತನಾಡಿದಕ್ಕೆ ಈಡನ್ಸ್ ವಾಹಿನಿ ಜೊತೆ.
ನಮಸ್ಕಾರ.
ಏನೋ ಕಿರಣ್ ಗೌಡ ಅವರು ಕೂಡ ಹೇಳ್ತಾ ಇರುವಂತದ್ದು, ಈ ರೀತಿ ಘಟನೆ ನಡೆಯೋದು ಎಷ್ಟು ಮಟ್ಟಿಗೆ ಸರಿ, ಮೈಸೂರಿನಲ್ಲಿ ಒಬ್ಬ ಪ್ರಥಮ ಪ್ರಜೆಯಾಗಿ ಈ ರೀತಿ ಕೃತ್ಯ ಮಾಡಿರೋದು ಸರಿಯಲ್ಲ. ಜೊತೆಗೆ ಆ ಕಾರ್ ಓನರ್ ಏನಿದ್ದಾರೆ ಅವರನ್ನ ಅವರು ಸ್ಥಳೀಯ ಠಾಣೆಗೆ ಒಂದು ಕಂಪ್ಲೇಂಟ್ ಅನ್ನ ಕೊಡ್ಬೇಕು, ಕೊಟ್ಟು ಆ ಇವರ ವಿರುದ್ಧ ಕ್ರಮ ಕೈಗೊಳ್ಳಿಕ್ಕೆ ಮುಂದಾಗ್ಬೇಕು. ಈ ರೀತಿ ಘಟನೆಗಳು ಮತ್ತೆ ಕಂಡು ಬರಬಾರ್ದು, ನಡಿಬಾರ್ದು ಅನ್ನೋ ಒಂದು ಒತ್ತಾಯವನ್ನ ಕೂಡ ಮಾಡ್ತಿದ್ದಾರೆ.